ಪ್ರೀತಿಯ ಸ್ವಾಗತ. Welcome back to my channel. ಕತೆ ಹೇಳುವ ಸ್ಪರ್ಧೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ಕತೆ ಹೇಳುವ ಸ್ಪರ್ಧೆಗಾಗಿ ಒಂದು ಅದ್ಭುತವಾದಂತಹ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕತೆ ಯಾವುದು ಅಂದ್ರೆ ಗೆಳೆತನ ಎನ್ನುವಂತಹದ್ದು. ಗೆಳೆತನದ ಬಗ್ಗೆ ಕುರಿತಂತಹ ಒಂದು ಅದ್ಭುತವಾದಂತಹ ಕತೆ. ಬನ್ನಿ, ಕಥೆಯನ್ನ ಪ್ರಾರಂಭ ಮಾಡೋಣ. ಕುದುರೆ ಮತ್ತೆ ಒಂಟೆ ಇಬ್ಬರು ಕೂಡ ಒಳ್ಳೆಯ ಗೆಳೆಯರಾಗಿರ್ತಾರೆ. ಕುದುರೆ ಮತ್ತೆ ಒಂಟೆ ಒಂದೇ ಕಡೆ ವಾಸ ಮಾಡ್ತಾ ಇರ್ತಾರೆ. ಜೊತೆಯಲ್ಲೇನೆ ಆಹಾರ ಹುಡುಕ್ತಾ ಇರ್ತಾರೆ, ಜೊತೆಯಲ್ಲೇ ಆಹಾರ ಸೇವಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಏನಾಗುತ್ತೆ, ಕುದುರೆಗೆ ಒಂದು ಆಲೋಚನೆ ಬರುತ್ತೆ. ಅದು ಬಂದು ಒಂಟೆ ಹತ್ರ ಕೇಳುತ್ತೆ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಅಂತ. ಆಗ ಒಂಟೆ ಹೇಳುತ್ತೆ, ನಾವಿಬ್ಬರು ಸಮಾನರಲ್ಲವೇ ಕುದುರೆಯಣ್ಣ ಅಂತ ಹೇಳುತ್ತೆ. ಆಗ ಆ ಮಾತಿನಿಂದ ಕುದುರೆಗೆ ಸಮಾಧಾನ ಆಗಲ್ಲ. ಆಗ ಅದು ಹೇಳುತ್ತೆ, ನಾವಿಬ್ರು ಏನ್ ಮಾಡೋಣ, ಹೋಗಿ ಆನೆಯನ್ನ ಕೇಳೋಣ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಅಂತ ಅಂತ ಹೇಳುತ್ತೆ. ಸರಿ ಅಂತ ಒಂಟೆ ಒಪ್ಕೊಳ್ಳುತ್ತೆ. ಎರಡೂ ಕೂಡ ಏನ್ ಮಾಡ್ತವೆ, ಒಂಟೆ ಮತ್ತೆ ಕುದುರೆ ಇಬ್ಬರು ಕೂಡ ಆನೆಯ ಬಳಿ ಹೋಗ್ತವೆ. ಕುದುರೆ ಆನೆಯನ್ನ ಕೇಳುತ್ತೆ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಅಂತ ಹೇಳ್ಬೇಕು ತಾವು ಅಂತ ಕೇಳುತ್ತೆ. ಆನೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಹೇಳುತ್ತೆ, ತಮ್ಮಂದಿರ, ಯಾರು ಹೆಚ್ಚು ಎಂದು ಸುಮ್ಮನೆ ಹೇಳೋದು ಸರಿಯಲ್ಲ. ನಿಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಅಂತ ನಾನು ಸುಮ್ಮನೆ ಹೇಳುವಂತಹದ್ದು ಸರಿಯಲ್ಲ. ಆದ್ರಿಂದ ನಿಮ್ಮಿಬ್ಬರಿಗೂ ಕೂಡ ನಾನು ಒಂದು ಓಟದ ಸ್ಪರ್ಧೆಯನ್ನ ಏರ್ಪಾಡು ಮಾಡ್ತೀನಿ. ಆ ಸ್ಪರ್ಧೆಯಲ್ಲಿ ಯಾರು ಗೆಲ್ತಾರೋ ಅವರನ್ನ ನಾನು ಹೆಚ್ಚು ಅಂತ ಹೇಳ್ತೀನಿ ಅಂತ ಆನೆ ಹೇಳುತ್ತೆ. ಅದಕ್ಕೆ ಗೆಳೆಯರಿಬ್ಬರು ಕೂಡ ಒಪ್ಕೊಳ್ತಾರೆ ಸಮಾಧಾನದಿಂದ. ಸರಿ, ಆನೆ ಒಂದು ಸ್ಪರ್ಧೆಯನ್ನ ಏರ್ಪಾಡು ಮಾಡುತ್ತೆ. ಒಂದು ಸಮಯವನ್ನ ನಿರ್ಧಾರ ಮಾಡುತ್ತೆ. ಹಾಗೆ ಒಂದು ಜಾಗವನ್ನು ಕೂಡ ನಿಗದಿ ಮಾಡುತ್ತೆ. ಯಾವುದಕ್ಕೆ? ಓಟದ ಸ್ಪರ್ಧೆಗೆ. ಹಾಗೇನಾಗುತ್ತೆ, ನೀವು ಈ ಬೇವಿನ ಮರದಿಂದ ಒಂದು ಜಾಗವನ್ನ ನಿಗದಿ ಮಾಡುತ್ತೆ. ಆ ಜಾಗದ ಬಳಿಗೆ ಒಂಟೆ ಮತ್ತೆ ಕುದುರೆಯನ್ನ ಕರ್ಕೊಂಡೋಗುತ್ತೆ. ಕರ್ಕೊಂಡೋಗಿ ಹೇಳುತ್ತೆ, ಈ ಬೇವಿನ ಮರದಿಂದ ಈ ಒಂದು ಜಾಗದಲ್ಲಿ ಯಾರು ಬೇಗ ಓಡಿ ಗುರಿಯನ್ನ ತಲುಪ್ತಾರೋ ಅವರು ಜಯಶಾಲಿ ಆಗ್ತಾರೆ ಅಂತ ಹೇಳುತ್ತೆ. ಹಾಗೆ ಸೂಚನೆಯನ್ನ ಗೆದ್ದಂತಹ ಕುದುರೆ, ನೋಡಿದಿರಾ ನಾನೇ ಗೆದ್ದಿದ್ದು ಅಂತ ಹೇಳುತ್ತೆ ಜಂಬದಿಂದ. ಆಗ ಆನೆಯು ಕುದುರೆಗೆ ಹೇಳುತ್ತೆ, ನಮ್ಮ ಒಪ್ಪಂದದಂತೆ ಮತ್ತೊಂದು ಸ್ಪರ್ಧೆ ಇದೆ, ಆ ಸ್ಪರ್ಧೆ ಮುಗಿದ ಮೇಲೆ ಯಾರು ಜಯಶಾಲಿ ಅಂತ ತೀರ್ಮಾನ ಮಾಡೋಣ ಅಂತ ಹೇಳುತ್ತೆ. ಆ ನಂತರ ಇಬ್ಬರನ್ನು ಕೂಡ ಮತ್ತೊಂದು ಜಾಗವನ್ನ ನಿಗದಿ ಮಾಡುತ್ತೆ, ಮತ್ತೊಂದು ದಿನವನ್ನ ನಿಗದಿ ಮಾಡುತ್ತೆ. ಯಾವುದಕ್ಕೆ? ಸ್ಪರ್ಧೆಗಾಗಿ. ಆಗ ಓಹೋ, ಇನ್ನೊಂದು ಸ್ಪರ್ಧೆ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮತ್ತೊಂದು ಜಾಗದಲ್ಲಿ ಸೇರ್ತಾರೆ. ಆನೆಯು ಎರಡನೇ ಸಲದ ಓಟದ ಸ್ಪರ್ಧೆ ಏನಿತ್ತು ಅದು ಮರಳುಗಾಡಿನಲ್ಲಿ ಏರ್ಪಾಡು ಮಾಡಿರುತ್ತೆ. ಅಲ್ಲಿ ಸ್ಪರ್ಧೆ ಆರಂಭ ಮಾಡುತ್ತೆ. ಗುರಿ ಮುಟ್ಟೋದಕ್ಕೆ ಅಂತ ಒಂದು ಜಾಗವನ್ನು ಕೂಡ ಗುರುತು ಮಾಡುತ್ತೆ. ಗುರಿ ಮುಟ್ಟಬೇಕಾದರೆ ಸ್ಥಳದಲ್ಲಿ ಆನೆ ಕೂಡ ನಿಂತ್ಕೊಳ್ಳುತ್ತೆ. ಓಟದ ಸ್ಪರ್ಧೆ ಪ್ರಾರಂಭವಾಗುತ್ತೆ. ಮರಳಿನ ಮೇಲೆ ಒಂಟೆ ವೇಗವಾಗಿ ಓಡುತ್ತೆ. ಆದ್ರೆ ಅಲ್ಲಿ ಕುದುರೆಗೆ ವೇಗವಾಗಿ ಓಡೋದಕ್ಕೆ ಕಷ್ಟ ಆಗುತ್ತೆ. ಎರಡನೇ ಸಲ ಓಟದ ಸ್ಪರ್ಧೆಯಲ್ಲಿ ಒಂಟೆ ಗೆದ್ದುಕೊಳ್ಳುತ್ತೆ. ಆಗ ಸೋತ ಕುದುರೆಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಲ್ಲಿ ಒಂಟೆ ಹತ್ತಿರ ಏನಾಗುತ್ತೆ, ಆನೆ ಮತ್ತು ಒಂಟೆ ಇಬ್ಬರು ಕೂಡ ಆನೆ ಹತ್ರ ಬಂದು ಕುದುರೆ ಮತ್ತು ಒಂಟೆ ಇಬ್ಬರು ಕೂಡ ಕ್ಷಮೆಯನ್ನ ಕೇಳ್ತಾರೆ. ತಮ್ಮಂದಿರ, ನಿಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದಿಲ್ಲ, ನೀವಿಬ್ಬರು ಕೂಡ ಒಳ್ಳೆಯ ಗೆಳೆಯರಾಗಿದ್ದೀರಾ. ಒಂದೊಂದು ಜಾಗದಲ್ಲಿ ಒಬ್ಬೊಬ್ಬರು ಶ್ರೇಷ್ಠ ಆಗ್ತಾರೆ. ಅದರಿಂದ ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ಉತ್ತಮವಾದ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಆದ್ರಿಂದ ಇನ್ನು ಮುಂದೆ ಈ ರೀತಿಯಾಗಿ ನಾನು ಹೆಚ್ಚು ನಾನು ಕಡಿಮೆ ಅಂತ ನೀವಿಬ್ಬರು ಕೂಡ ನಿಮ್ಮ ಗೆಳೆತನವನ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇಬ್ಬರಿಗೂ ಕೂಡ ಸಮಾಧಾನವನ್ನ ಮಾಡುತ್ತೆ. ಆಗ ಒಂಟೆ ಮತ್ತೆ ಕುದುರೆಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಅವರಿಬ್ಬರು ಕೂಡ ಆನೆಗೆ ಧನ್ಯವಾದಗಳನ್ನ ಸಲ್ಲಿಸ್ತಾರೆ. ಎಂದಿನಂತೆ ಅವರಿಬ್ಬರು ಕೂಡ ಗೆಳೆತನವನ್ನ ಮುಂದುವರಿಸ್ತಾರೆ, ಗೆಳೆಯರಾಗಿ ಬಾಳ್ತಾರೆ ಎನ್ನುವಂತಹದ್ದು. ಇನ್ನು ಒಂದು ಈ ಕಥೆಯ ಒಂದು ನೀತಿ ಏನು ಅಂದ್ರೆ, ಗೆಳೆತನ ಸಹಬಾಳ್ವೆಗೆ ಸೋಪಾನ ಎನ್ನುವಂತಹದ್ದು. ಯಾವಾಗ್ಲೂ ಕೂಡ ಗೆಳೆತನ ಎನ್ನುವಂತಹದ್ದು ಒಂದು ಹೊಂದಿಕೊಂಡು ಬಾಳುವುದರಿಂದ ಹೆಚ್ಚು ಸಮಯ, ಹೆಚ್ಚು ದೀರ್ಘಕಾಲ ಆ ಗೆಳೆತನ ಎನ್ನುವಂತಹದ್ದು ಮುಂದುವರಿಯುತ್ತೆ ಅನ್ನೋದು ಕಥೆಯ ನೀತಿ. ಇದಾಗಿದೆ ಕತೆ ಹೇಳುವಂತಹ ಸ್ಪರ್ಧೆಗಾಗಿ ಗೆಳೆತನ ಎನ್ನುವಂತಹ ಕಥೆಯನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದಗಳು.